Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ಸ್ವಚ್ಛತೆಗಾಗಿ ಯುವ ಜನತೆ ರಾಷ್ಟ್ರೀಯ ಸೇವಾ ಯೋಜನೆ ಮಹಾತ್ಮ ಗಾಂಧೀಜಿಯವರ ಕನಸಿನ ಕೂಸಾಗಿತ್ತು ಎಂದು ಮುಳಗುಂದ ಆರ್ ಎನ್ ದೇಶಪಾಂಡೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಅರ್ಥಶಾಸ್ತ್ರ ಪ್ರಾಧ್ಯಾಪಕ ಎಸ್ ಪ್ರಸನ್ನ ಹೇಳಿದರು. ದೇಶದಲ್ಲಿನ ಪ್ರತಿ ಗ್ರಾಮಗಳ ಉದ್ಧಾರವೇ ದೇಶದ ಉದ್ಧಾರ ಎಂದು ಗಾಂಧೀಜಿಯವರು ಕರೆ ಕೊಟ್ಟ ಹಿನ್ನೆಲೆ ಅವರ ಕನಸಿನಂತೆಯೇ ದೇಶದಲ್ಲಿರುವ ಪ್ರತಿ ಹಳ್ಳಿಗಳ ಸ್ವಚ್ಛತೆ ರಾಷ್ಟ್ರೀಯ ಸೇವಾ ಯೋಜನೆಯ ಮುಖ್ಯ ಉದ್ದೇಶವಾಗಿದೆ. ಹೌದು, ಸ್ವಚ್ಛತೆಗಾಗಿ ಯುವಜನತೆ, ಸ್ವಚ್ಛ ಭಾರತ ನಿರ್ಮಾಣಕ್ಕಾಗಿ ಯುವಜನತೆ ಸಜ್ಜಾಗಬೇಕು ಅಂದಾಗ ಮಾತ್ರ ಗಾಂಧೀಜಿಯವರ ಕನಸಿನ ಕೂಸಾದ ಸ್ವಚ್ಛ ಭಾರತ ಯೋಜನೆಗೆ ಅರ್ಥ ಬರುತ್ತದೆ ಎಂದು ಮುಳಗುಂದ ಆರ್ ಎನ್ ದೇಶಪಾಂಡೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಅರ್ಥಶಾಸ್ತ್ರ ಪ್ರಾಧ್ಯಾಪಕ ಎಸ್ ಪ್ರಸನ್ನ ಹೇಳಿದರು. ಅವರು ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ಯಳವತ್ತಿ ಗ್ರಾಮದಲ್ಲಿ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಮುಳಗುಂದ ಆರ್ ಎನ್ ದೇಶಪಾಂಡೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಜಿಲ್ಲಾ ಪಂಚಾಯಿತಿ ಗದಗ, ತಾಲೂಕಾ ಪಂಚಾಯಿತಿ ಲಕ್ಷ್ಮೇಶ್ವರ, ಗ್ರಾಮ ಪಂಚಾಯಿತಿ ಯಳವತ್ತಿ ಇವರುಗಳ ಸಂಯುಕ್ತಾಶ್ರಯದಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆ ಅಡಿಯಲ್ಲಿ ಎನ್ಎಸ್ಎಸ್ ಶಿಬಿರವನ್ನು ಹಮ್ಮಿಕೊಂಡು ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆವರಣದಲ್ಲಿ ಶೇಖರಣೆಗೊಂಡ ಕಸ ವಿಲೇವಾರಿಯನ್ನು ಸುಮಾರು ಮೂವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸೇರಿ ಸುಮಾರು ಮೂರು ದಿನಗಳ ಕಾಲ ನಡೆಸಿ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಶುಚಿಗೊಳಿಸಿದರು.
ಆರ್ ಎನ್ ದೇಶಪಾಂಡೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಮುಳುಗುಂದ್ ಹಾಗೂ ಜಿಲ್ಲಾ ಪಂಚಾಯತ್ ಗದಗ್, ತಾಲೂಕ್ ಪಂಚಾಯತ್ ಲಕ್ಷ್ಮೇಶ್ವರ್ ಹಾಗೂ ಗ್ರಾಮ ಪಂಚಾಯಿತಿ ಯಳವತ್ತಿ ಇವರ ಒಂದು ಆಶ್ರಯದಲ್ಲಿ ನಾವು ಈ ಒಂದು ರಾಷ್ಟ್ರೀಯ ಸೇವಾ ಯೋಜನೆ ಎಂಬ ಒಂದು ಕಾರ್ಯಕ್ರಮವನ್ನು ಈ ಒಂದು ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದು, ಇದರ ಮುಖ್ಯ ಉದ್ದೇಶನ ಇದರ ಮುಖ್ಯ ಉದ್ದೇಶ ಸ್ವಚ್ಛತೆಗಾಗಿ ಯುವಜನತೆ ಎಂಬುದಾಗಿ. ಈ ಒಂದು ರಾಷ್ಟ್ರೀಯ ಸೇವಾ ಯೋಜನೆ ಎಂಬುದು ಮಹಾತ್ಮ ಗಾಂಧೀಜಿಯವರ ಒಂದು ಕನಸಿನ ಕೂಗಾಗಿರುವಂಥದ್ದು ಅಂತೇಳಿ. ಅಂದರೆ ಗ್ರಾಮಗಳ ಉದ್ಧಾರವೇ ದೇಶದ ಉದ್ಧಾರ ಎಂಬುದಾಗಿ ಗಾಂಧೀಜಿಯವರು ಇಲ್ಲಿ ತಿಳಿಸಿರುವಂಥದ್ದು. ಆದ್ದರಿಂದ ನಾವು ಈ ಒಂದು ಗ್ರಾಮಗಳನ್ನು ಆಯ್ಕೆಯನ್ನು ಮಾಡಿಕೊಂಡು ಈ ಒಂದು ಗ್ರಾಮೀಣ ಜನರಲ್ಲಿ ಬೆರೆತು ಅವರಲ್ಲಿ ಅಲ್ಲಿರುವಂತಹ ಒಂದು ಸಮಸ್ಯೆಗಳನ್ನು ಅರಿತುಕೊಂಡು ಅಲ್ಲಿ ಗ್ರಾಮದಲ್ಲಿ ಇರುವಂತಹ ಒಂದು ಗ್ರಾಮೀಣ ಜನರಿಗೆ ನಾವು ಈ ಒಂದು ಸ್ವಚ್ಛತೆಯ ಬಗ್ಗೆ ಇಲ್ಲಿ ಅರಿವನ್ನು ಮೂಡಿಸುವಂಥದ್ದು, ಹಾಗೆ ಈ ಒಂದು ಪರಿಸರದ ಒಂದು ಕಾಳಜಿಯನ್ನು ಮೂಡಿಸುವಂತಹ ಒಂದು ಕಾರ್ಯಕ್ರಮವನ್ನು ನಮ್ಮ ಕಾಲೇಜಿನ ವತಿಯಿಂದ ಈ ಒಂದು ನಾವು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಮತ್ತು ಈ ಒಂದು ಸ್ವಯಂ ಸೇವಕರನ್ನು ನಾವಿಲ್ಲಿ ಕರೆದುಕೊಂಡು ಬಂದು ಈ ಒಂದು ಗ್ರಾಮದಲ್ಲಿ ನಾವು ಸ್ವಚ್ಛತೆಯ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂಥದ್ದು ಎಂಬುದಾಗಿ. ಹೀಗೆ ನಮ್ಮ ದೇಶ ಒಂದು ಉದ್ಧಾರ ಆಗಬೇಕಾದ್ರೆ ಗ್ರಾಮಗಳು ಮೊದಲು ಈ ಒಂದು ಅಭಿವೃದ್ಧಿ ಆಗಬೇಕು ಎಂಬ ಒಂದು ಉದ್ದೇಶದಿಂದ ಈ ಒಂದು ಗ್ರಾಮದಲ್ಲಿ ನಾವು ಈ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವಂಥದ್ದು.
ಈ ಒಂದು ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಕಾಲೇಜಿನ ಸಿಬ್ಬಂದಿಗಳಾದ ಎಸ್ ಪ್ರಸನ್ನ, ಕೆಎಂ ಶಿರೂರ್, ಪರಸಪ್ಪ ಬಾರ್ಕೇರ್, ರಮೇಶ ಮಂತ್ರೋಡಿ ಸೇರಿದಂತೆ ಇನ್ನೂ ಅನೇಕ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಈ ಶಿಬಿರದ ಕಾಲೇಜಿನ ವಿದ್ಯಾರ್ಥಿನಿಯರಾದ ಪ್ರಿಯಾಂಕಾ ಸಂಸಿ ಹಾಗೂ ಪೂಜಾ ಪಟ್ಟಣಶೆಟ್ಟಿ ತಮ್ಮ ಅಭಿಪ್ರಾಯವನ್ನ ಹೀಗೆ ಹಂಚಿಕೊಂಡರು.
ನನ್ನ ಹೆಸರು ಪ್ರಿಯಾಂಕಾ ಸಂಶಿ. ನಾವು ಆರ್ ಎನ್ ದೇಶಪಾಂಡೆ ಕಾಲೇಜಿನಿಂದ ಬಂದಿದ್ದೇವೆ. ಇಲ್ಲಿ ಯಳವತ್ ನಮ್ಮ ಊರಿನ ದತ್ತು ಗ್ರಾಮವಾದ ಯಳವತ್ತಿಯನ್ನು ನಾವು ಆಯ್ಕೆ ಮಾಡಿದ್ದೇವೆ. ಎನ್ ಎಸ್ ಎಸ್ ಕ್ಯಾಂಪನ್ನು ನಾವು ಇಲ್ಲಿ ಯಳವತ್ತಿಯಲ್ಲಿ ಮಾಡುತ್ತಿದ್ದೇವೆ.
ನಮ್ಮ ನಮ್ಮ ಕಾಲೇಜಿನಿಂದ ಮೂವತ್ತು ಜನ ವಿದ್ಯಾರ್ಥಿಗಳು ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಆ- ಇದ್ದಾರೆ.
ಸ್ವಚ್ಛತೆ ಎಲ್ಲರಿಗೂ ಮುಖ್ಯವಾದ್ದರಿಂದ ನಾವು ಸ್ವಚ್ಛತೆಗಾಗಿ ಮೊದಲು ಆ, ಮೊದಲು ಆಸ್ಪತ್ರೆಯಲ್ಲಿ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಿದ್ದೇವೆ. ಆದ ಕಾರಣ ಸ್ವಚ್ಛತೆ ಎಲ್ಲರಿಗೂ ತೋರಿಸುವ ಮುದ್ದೆ- ಉದ್ದೇಶದಿಂದ ಈ ಗ್ರಾಮವನ್ನು ನಾವು ಆಯ್ದುಕೊಳ್ಳಲಾಗಿದೆ.
ನಮ್ಮ ನಡೆ ಸ್ವಚ್ಛತೆ ಸ್ವಚ್ಛತೆ ಕಡೆ.
ನಮ್ಮ ನಡೆ ಸ್ವಚ್ಛತೆ ಕಡೆ.
ಈ ಕಾರ್ಯಕ್ರಮದಲ್ಲಿ ಪೂಜಾಸಿ ಸಹನಾ ವಜ್ರತ್, ವಿಜಯಲಕ್ಷ್ಮಿ ಎಂ, ಕಾವೇರಿ ಎಸ್, ನಿಖಿತಾ, ಮಲ್ಲಿಕಾರ್ಜುನ, ಮಂಜುನಾಥ, ನಾಗರಾಜ, ನಿಂಗರಾಜ, ಸಂತೋಷ, ಮಹಾಂತೇಶ, ಜಯಶ್ರೀ ನೇತೃತ್ವದಲ್ಲಿ ಸುಮಾರು ಮೂವತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಗಳು ಪಾಲ್ಗೊಂಡು ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಶುಚಿಗೊಳಿಸಿದರು.